ನೋಡ್ರಿ, ನಮ್ಮಪ್ಪ ಶಿವಪ್ಪ ಅದಾನ. ಇದಲ್ಲ ಇದಲ್ಲ, ಫಸ್ಟಿಂದ ನೋಡೋಣ ಬರ್ರಿ. Hi everyone, welcome back to my YouTube channel. ಹೆಂಗದೀರಿಪ್ಪ ಎಲ್ಲರೂ? I hope you all are ಮಸ್ತ್. ಇವತ್ತು ಆ್ಯಕ್ಚುಲಿ 4:30 ಆಗೈತಿ. ಸೊ ಇವತ್ತು ಶನಿವಾರ. ಇವತ್ತು ಮಾರ್ನಿಂಗ್ ನಾವು ನಮ್ಮ ಮನೆ ದೇವ್ರ ಗುಡ್ಡದ ದರ್ಯಾಗ ಹೋಗೋ ಪ್ಲ್ಯಾನ್ ಮಾಡೀವಿ. ಬಿಜಾಪುರದಾಗೈತಿ, ನಾನು ನೋಡಿಲ್ಲ. ಸೊ the first time ಹೊಂಟೀನಿ. ಸೊ ಇವತ್ತಿನ ಮಿನಿ ವ್ಲಾಗ್ ಇಲ್ಲಿಂದ ಸ್ಟಾರ್ಟ್ ಆಗಂತೈತ್ರಿ. ಆ್ಯಕ್ಚುಲಿ ಭಾಳ ದಿನದಿಂದ ಆಸೆ ಇತ್ತು ರೀ, ಫ್ಯಾಮಿಲಿ ಜೊತೆ ಮನೆ ದೇವ್ರಿಗೆ ಹೋಗ್ಬೇಕು ಅನ್ನೋದು. ಅದೊಂದು ನನಗೆ ಭಾಳ ಕಾಡಾಕತ್ತಿತ್ತು. ಸೊ ಈ ಸಲ ಅದನ್ನು ನಾವು ನಿರ್ವಹಿಸ್ಕೊಂಡೇ ಬಿಟ್ವಿ. ಸೊ ಫ್ರೀ ಬಸ್ ನಮಗೋಸ್ಕರ ಆಯ್ತಿಪ್ಪ ಅಂದ ಕೂಡಲೇ ಏನೋ ಒಂಥರ ಖುಷಿನ ಸಿಕ್ತ. ಅರೌಂಡ್ ನಮ್ಗೆ 1000 ರುಪೀಸ್ ಜನ ಉಳೀತ. ಸೊ ಸಿದ್ದರಾಮಯ್ಯಗೆ ಜೈ ಅಂತ ಹೇಳ್ತೀನಿ. ಅದ್ರ ಸಂಬಂಧ ನಮಗೆ ಭಾಳ ಹೆಲ್ಪ್ ಆತು ಇವತ್ತು. ಸೊ ಅಂತೂ ಇಂತೂ ಸ್ವಲ್ಪ ಅಲ್ಪ ಸ್ವಲ್ಪ ಅಂತೂ ಮ್ಯಾಲಿಂದ ಖರ್ಚು ಆಗತೈತ್ರಿ. ಆ ಫ್ರೀ ಬಸ್ ಮೇಲೆ ಡಿಪೆಂಡ್ ಅಂತೂ ಆಗಕ್ಕಾಗಂಗಿಲ್ಲ. ಹಂಗೂ ಹಿಂಗೂ ಮಾಡಿ ಗುದ್ದಾಡ್ಕೊಂಡು ನಾವು ಬಂದೇ ಬಿಟ್ವಿ ರೀ ನಮ್ಮ ಗುಡ್ಡದ ದರಪ್ಪ ಅಂಥೇಳಿ. ನಮ್ಮ ಮಮ್ಮಿ ಮನೆ ದೇವ್ರಿ ಇದು. ಇಂತೂ ಬಿಜಾಪುರಿಂದ ಕನ್ಮುಡಿಗೆ ಬಂದ, ಕನ್ಮುಡಿಯಿಂದ ಟೆಂಪೋ ತೊಗೊಂಡ ಗುಡ್ಡದ ದರೆ ಅಂಥೇಳಿ ಇಲ್ಲಿ ಬಂದೀವಿ ರೀ. ಸೊ ಇದು ನೋಡ್ಬೋದು ನೀವು, ಗುಡ್ಡದ ದರೆ ಅಂದ್ರೆ ಆಲ್ಮೋಸ್ಟ್ ಆಲ್ ಫುಲ್ ಗುಡ್ಡದಾಗ ಐತಿ. ಈ ಗುಡ್ಡದ ದರೆಯ ಅಂತ ಹೇಳಿದ್ರೆ ಫುಲ್ ಗುಡ್ಡದಾಗ ಐತ್ರಿ. ನೋಡ್ಬೋದು ನೀವು, ಎಲ್ಲಿ ನೋಡಿದ್ರು ಗುಡ್ಡನ ಐತಿ, ಫುಲ್ ಗುಡ್ಡದಾಗ ಐತಿ. ಇಲ್ಲಿಂದ ಗುಡ್ಡಾಪುರ ದಾನಮ್ಮನೂ ಒಂದು 20ರಿಂದ 25 ಕಿಲೋಮೀಟರ್ ರೀ. ಫಸ್ಟ್ ಅಲ್ಲಿಗೆ ಹೋಗ್ಬೇಕಿತ್ತು ನಾವು. ಇಷ್ಟು ದೂರಿಂದ ನಡ್ಕೊಂತ ಮೆಟ್ಲ ಇಳ್ಕೊಂಡು ಫುಲ್ ದಾರ್ಯಾಗ ಹೋಗ್ಬೇಕ್ರಿ. ಫುಲ್ ಮಟ ಮಟ ಮಧ್ಯಾಹ್ನನ ಬಂದಿದ್ವಿ. ಸೊ ಕಾಯಿನ ತೊಗೊಂಡು ಹೋದ್ವಿ. ನಮ್ಮ ಮಮ್ಮಿ ಏನು ಹೇಳ್ತಾರೆ ಬರ್ರಿ, ಹಿಸ್ಟ್ರಿ ನೋಡೋಣ. ಯಾವ್ದು ದೇವ್ರ?
ಫಸ್ಟ್ ಬಿಜಾಪುರಕ್ಕೆ ಬರ್ಬೇಕ್ರಿ. ಬಂದಿಂದ ಕನ್ಮುಡಿಗೆ ಬರ್ಬೇಕು. ಕನ್ಮುಡಿ ಬಸ್ ಅಂತ ಇರ್ತೈತಿ. ಕನ್ಮುಡಿಗೆ ಬಂದು ಒಳಗೆ 5 ಕಿಲೋಮೀಟ್ರ್ ದಾರಿ ಐತಿ. ಮುಚ್ಚುಂಡಿ ಧರೆನು ಅಂತಾರೆ. ಮೂರು ಹೆಸರು ನಾಲ್ಕು ಹೆಸರು ಅದಾವ್ರಿ ಅವನಿಗೆ. ಅಂದ್ರೆ ಕುದುರೆಗಾರ ಧರೆಪ್ಪನು ಅಂತಾರೆ. ಅವ್ರ ತಂಗಿ ಏನದಾಳ ಜಕ್ಕಮ್ಮ, ಆಕಿ ಹಳ್ಳದ ಜಕ್ಕಮ್ಮ ಅಂತಾರೆ ಆಕಿನ. ಆಕಿ ಅವ್ರದ್ದು ಅಣ್ಣ ಯುದ್ಧ ಮಾಡೋಕೆ ಹೋಗುವಾಗ ಆರತಿ ಮಾಡಿ ಕಳಿಸುವಾಗ ಹೆಂಗೆ ಆರತಿ ಮಾಡಿ ಅಡ್ಡ ಬಿದ್ದಾಳ ಹಂಗೆ ಸೇಮ್ ಐತ್ರಿ ಪ್ಲೇಸ್. ನೋಡೋಂಥ ಪ್ಲೇಸ್ ಐತ್ರಿ.
ಎಸ್, ಕೇಳಿದ್ರೆಲ್ಲ ನಮ್ಮ ಮಮ್ಮಿ ಬಾಯ್ಲಿಂದ ಹಿಸ್ಟ್ರಿನ. ಆ್ಯಕ್ಚುಲಿ ಫುಲ್ ಇಲ್ಲೆಲ್ಲ ಹಳ್ಳ ಇತ್ತಂತ್ರಿ. ಹಳ್ಳದ ಜಕ್ಕಮ್ಮ ಅಂಥೇಳಿ ಹಳ್ಳದಾಗ ನಡ್ಕೊಂತ ಬರ್ಬೇಕಾ ಈ ಜಕ್ಕಮ್ಮ ದೇವಿಗ. ಇದು ಅವಳ ತಂಗಿ ರೀ, ದರ್ಯಪ್ಪನ ತಂಗಿ. ಫಸ್ಟ್ ದರ್ಯಪ್ಪ ಏನು ಹೇಳ್ತಾನೆ, ನನ್ನ ತಂಗಿ ಆರತಿ ಮಾಡಿ ನನಗೆ ಯುದ್ಧಕ್ಕೆ ಕಳ್ಸಾಳ ಅಂದ್ಕೊಳ್ಳಿ, ಯಾವುದೇ ಚಾಜ ಅಂದರೆ ಯಾವುದೇ ಪದ್ಧತಿ ಇರಲಿ, ಫಸ್ಟ್ ಅಕ್ಕಿಗೆ ಮಾಡಿನ ನನಗೆ ಮಾಡ್ಬೇಕು ಅನ್ನೋದು ಇರ್ತೈತೆ ರೀ. ಸೊ ಅದ ಪದ್ಧತಿ. ಫಸ್ಟ್ ಅಕ್ಕಿ ಬಂದು ನಮಸ್ಕಾರ ಮಾಡಿ ಆಮೇಲೆ ಗುಡ್ಡದ ದರ್ಯಪ್ಪಗೆ ಹೋಗ್ಬೇಕ್ರಿ. ಅಲ್ಲಂತೂ ಫಸ್ಟ್ ಇದು ಕೆಳಗಡೆ ಐತ್ರಿ ಜಕ್ಕಮ್ಮನ ಗುಡಿ. ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಕಾಯಿಗೀನು ಹೊಡ್ಕೊಂಡಿರಿ. ಕಾಯಿಗೆ ಫುಲ್ ಬಿಸಿಲು ಅಂದ್ರೆ ಬಿಸಿಲು, ಒಬ್ಬರ ಒಬ್ರಿದ್ರೆ ಅವರ ಪೂಜಾರಿ ಅವ್ರ ಕಡೆ ಅವ್ರು ನಾವನ್ನ ಹೊಡ್ಕೊಡ್ತೀನಿ ಬಾ ಮಾಯಿಲ್ ಅಂತೇಳಿ ಕಾಯಿ ಹೊಡಿಸ್ಕೊಂಡ್ರು. ಅವ್ರ ತಂಗಿ ಕಡೆ ಹೋಗಿ ಬಂದೀವಿ ರೀ. ಗುಡ್ಡದ ದರ್ಯಪ್ಪಗೆ ಬಂದ್ವಿ. ಸೊ ತೋರಿಸ್ತೀನಿ ನೋಡ್ರಿ ಒಳಗಡೆ ಯಾವ್ಯಾವ ಗುಡಿ ಅದಾವ. ಇಲ್ಲಿ ನೋಡ್ರಿ, ನಮ್ಮಪ್ಪ ಶಿವಪ್ಪ ಅದಾನ.
ನೋಡ್ರಿ, ನಮ್ಮಪ್ಪ ಶಿವಪ್ಪ ಅದಾನ.
ಮಂಜುನಾಥ.
ಇಲ್ಲಿ ನೀರು ನೋಡ್ರಿ, ಸದಾ ಹರಿತಿರ್ತೈತಿ ನೀರು. ನೋಡ್ತಿರ್ಬೋದು ನೀವು. ಬೇಡವ, ನೀರು ಸದಾ ಹರಿತಿರ್ತೈತಿ. ಇಲ್ಲಿ ನೋಡ್ತಿರ್ಬೋದು, ನಂದಿ ಬಾಯಾಗಿಂದ ಹನಿ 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 ನೀರು. ಅಂತೂ ಇಂತೂ ಗುಡ್ಡದ ದರ್ಯಪ್ಪಗೆ ಬಂದ. ಅದು ಶಿವನ ಗುಡಿ ಐತಲ್ರಿ, ಅಲ್ಲಿಂದ ನೀರು ಎಲ್ಲಿಂದ ಬರ್ತೈತೋ ಗೊತ್ತಿಲ್ಲ, ಸದಾ ನೀರು ಹರಿತಿರ್ತೈತಿ. ಸ್ವಲ್ಪರ ಸ್ವಲ್ಪ ನೀರು ಇದ್ದೇ ಇರ್ತೈತಿ. ಇದ ನೋಡ್ರಿ ಗುಡ್ಡದ ದರ್ಯಪ್ಪ. ಇದ ಕುದ್ರಿ ಮೇಲೆ ಅವ ಯುದ್ಧಕ್ಕೆ ಹೋಗಿರ್ತಾನೆ ರೀ. ಸೊ ಕುದ್ರಿನ ಫಸ್ಟ್ ಅವ್ನ ವಾಹನ ಆಗಿರ್ತಾರೆ. ನೋಡ್ಬೋದು, ಅವನ ಪಾಲಿಕಿ ಆಗಲಿ, ಅವನ ವಸ್ತುಗಳಾಗಲಿ ಭಾಳ ಇಟ್ಟಿದ್ದಾರೆ. ನೀವು ಆಲ್ಮೋಸ್ಟ್ ಆಲ್ ಏನಪ್ಪ ಅಂದ್ರೆ ಈ ಸೈಡ್ ನೀವು ಬಂದ್ರೆ ಬಟ್ ಕಾರ್ ಮಾಡ್ಕೊಂಡು ಬರ್ಬೇಕು ರೀ. ಯಾಕಂದ್ರೆ ಗಾಡಿ ಬಸ್ ಬೈಕ್ದಾಗ ಬರುವಂಥ ಪ್ಲೇಸ್ನೂ ಅಲ್ಲ ಇದು. ಆ್ಯಕ್ಚುಲಿ ಹೊಸ್ದಾಗಿ ಮದ್ವೆ ಆದಾಗ ಫಸ್ಟ್ ಮನೆ ದೇವ್ರಿಗೆ ಬರ್ತಾರೆ ರೀ. ನೋಡ್ಬೋದು ನೋಡ್ರಿ, ಈಗ ಕುದ್ರಿನ್ಯಾಗ ಹೆಂಗೆ ಯುದ್ಧಕ್ಕೆ ಹೋಗ್ಯಾನ ಹಂಗೆ ಒಂದು ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ದಾಸೋಹನೂ ಇರ್ತೈತೆ ರೀ. ಇವತ್ತು ಆ್ಯಕ್ಚುಲಿ ನಮ್ಗೆ ದಾಸೋಹ ಸಿಕ್ತು, ಭಾಳ ಚಲೋ ಆಯ್ತು. ಫೈನಲಿ ಮನೆ ದೇವ್ರ ದರ್ಶನ ಆಯ್ತು ರೀ. ಸೊ ನೀವು ಯಾರ್ಯಾರು ಮನೆ ದೇವ್ರ ದರ್ಶನ ಇನ್ನೂ ಮಾಡಿಲ್ಲ, ಸೊ ನೀವು ಬೇಗ ಹೋಗಿ ಮನೆ ದೇವ್ರ ದರ್ಶನ ಮಾಡ್ಕೋರಿ. ಸೊ ನಾನಂತೂ ಅಷ್ಟು ದೂರದಿಂದ ಇಷ್ಟು ಸ್ಟ್ರಗಲ್ ಮಾಡ್ಕೊಂಡು ಬಂದೀನಿ ನಮ್ಮ ಮನೆ ದೇವ್ರ ದರ್ಶನ ಮಾಡಕ್ಕಂಥೇಳಿ. ಫ್ರೀ ಬಸ್ ಐತೆ ಅಂತ ಹೇಳಿ ಬಂದೀನಿ. ಓಕೆ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ ಅಂತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರೆಯಲ್ಲ ಅನ್ಕೊಂಡೇನಿ. ಮರ್ಯಾಕೆ ಹೋಗ್ಬೇಡ್ರಿ. ಬಾಯ್ ಬಾಯ್.